Hi fam, welcome back to my YouTube channel. ನಾನಿವತ್ತು ಮಂಡೇ ಬ್ಯಾಂಗ್ಳೂರಲ್ಲಿ ಟೆಂಪಲ್ಗೆ ಬಂದಿದ್ದೆ. ಈವ್ನಿಂಗ್ ಟೆಂಪಲ್ ಹೋಗೋಕ್ಕಾಗಲ್ಲ ಅಂತ ಚೌತಿ ಇತ್ತು, ಮಾರ್ನಿಂಗೇ ಬಂದಿದ್ದೆ. ನಿನ್ನೆ ನಾವು ಮತ್ತಿ ತಾಳೇಶ್ವರಂಗೆ ಹೋಗಿದ್ವಿ. ಆ ವಿಡಿಯೋ ಎಲ್ಲ ಈ ವ್ಲಾಗಲ್ಲಿ ಬರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಟೆಂಪಲ್ಗೆ ಹೋಗಿದ್ನಲ್ಲ, ಈ ದೇವಸ್ಥಾನದಲ್ಲೂ ಅಷ್ಟೇ ಎಲ್ಲ ದೇವ್ರುಗಳು ಇದೆ. ನಂಗೆ ತುಂಬ ಇಷ್ಟ ಆಗುತ್ತೆ. ಅವಾಗವಾಗ ಬರ್ತಾ ಇರ್ತೀನಿ, ಯಾವಾಗ ಬೇಗ ಬರ್ತೀನಿ. ಆವಾಗ ಈ ಟೆಂಪಲ್ಗೆ ಬಂದರೆ ಎಲ್ಲ ದೇವ್ರನ್ನೂ ನೋಡಿದಾಗೆ ಒಂದೇ ಸಲ ಅನಿಸುತ್ತೆ, ಅದಕ್ಕೆ ಬರ್ತಾ ಇರ್ತೀನಿ. ಇವಾಗ ಸಂಕಷ್ಟ ಇತ್ತು, ಸ್ವಲ್ಪ ಬೇಗನೂ ಬಂದಿತ್ತು ಬಸ್, ಅದಕ್ಕೆ ಹೋಗ್ಬಿಟ್ಟು ಹೋಗೋಣ ಆಫೀಸ್ಗೆ ಅಂತ ಬಂದಿದ್ದೆ. ಮುಂದೆ ಆ ವಿಡಿಯೋ ಮತ್ತು ಇವತ್ತೊಂದು ವಿಡಿಯೋ ಎಲ್ಲ ಅಟ್ಯಾಚ್ ಮಾಡಿರ್ತೀನಿ, ಪ್ಲೀಸ್ ನೋಡಿ.
ಇದೇ ಗಣೇಶ ಟೆಂಪಲ್ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಸಂಕಷ್ಟಹರ ಚತುರ್ಥಿ ಇತ್ತಲ್ಲ, ಮಾರ್ನಿಂಗ್ ಎಲ್ಲ ಪೂಜೆ ಮಾಡಿದರು. ಆ್ಯಂಡ್ ಎಲ್ಲ ದೇವ್ರುಗಳು ಇದೆ. ಅಲ್ಲಿ ಒಂದು ಟೆಂಪಲ್ಗೆ ಹೋದರೆ ಎಲ್ಲ ದೇವ್ರ ದರ್ಶನನೂ ಮಾಡಿದಾಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಬೆಳಗ್ಗೆ ಬೆಳಗ್ಗೆನೇ ಹೋಗಿದ್ದು. ಬಸ್ ಏನಾದ್ರು ಲೇಟಾಗಿದ್ದರೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಈವ್ನಿಂಗ್ ಹೋಗಬೇಕಿತ್ತು. ಬಸ್ ಬೇಗ ಬಂತಲ್ಲ ಅಂತ ಮಾರ್ನಿಂಗು ಹೋಗಿದ್ದೆ. ಆ್ಯಂಡ್ ದರ್ಶನ ಎಲ್ಲ ಮಾಡ್ಕೊಂಡು ನಾನು ಆಫೀಸ್ಗೆ ಬಂದೆ. ಆ್ಯಂಡ್ ನಿನ್ನೆ ನಾವು Yaduge ಮತ್ತು ಹೂವಿಷ್ಕಂಗೆ ಇಬ್ರಿಗೂ ಮುಡಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಅದು ಬಂದು ಮತ್ತಿತಾಳೇಶ್ವರ ದೇವಸ್ಥಾನ. ಅದು ಕಿರ್ಗಾವ್ಲಿಂದ ಇನ್ನು ಹಿಂದೆನೇ ಬರುತ್ತೆ, ಬನ್ನೂರಿಂದ ಬನ್ನೂರಿಂದ ಕಿರ್ಗಾವ್ಗೆ ಹೋಗೋ ಮಿಡಲಲ್ಲಿ ಬರುತ್ತೆ. ಆ್ಯಂಡ್ ನಾವು ಆಟೋ ಮಾಡ್ಕೊಂಡು ಹೋಗಿದ್ವಿ. ಏನಕ್ಕಂದರೆ ಅಡುಗೆ ಮಾಡ್ತಿದ್ವಲ್ಲ, ಸಾಮಾನೆಲ್ಲ ತಗೊಂಡು ಹೋಗ್ಬೇಕಾಗಿತ್ತು, ಅದಕ್ಕೆ ಆಟೋ ಮಾಡ್ಕೊಂಡು ಹೋಗಿದ್ವಿ. ನಾವು ಮಾತ್ರ ಹೋಗಿದ್ವಿ, ಅಪ್ಪ ಗುರು ಕಾರ್ತಿ ಎಲ್ಲ ಆಮೇಲೆ ಬಂದರು. ಆ್ಯಂಡ್ ಅಲ್ಲೇ ಹೋಗಿ ಅಲ್ಲೇ ಉಳ್ಸೇವೆ ಎಲ್ಲ ಮಾಡಿ Yaduge ಮುಡಿ ಮಾಡಿಸ್ತಾ ಇದ್ವಿ. ಅವ್ನು ಮುಡಿ ಮಾಡಿಸ್ಬೇಕಿದ್ರೆ ಹೇಗೆ ಹೇಳ್ತಾ ಇದ್ದ, ಅದು ರೆಕಾರ್ಡ್ ಮಾಡ್ಕೊಂಡಿದ್ದೆ ನೋಡಿ.
ಏನಿಲ್ಲ ಇರವ,
ಬಿಡು, ಸುಮ್ಮನೆ ಹಳ್ಳ ಹತ್ರ ಹಳ್ಳಿ ಬಿಡು. ಅವ ನಾಯಿ ಹಾಕೊಡ್ತೀನಿ ಇರು.
ಏನಿಲ್ಲ ಇರವ,
ಅವಳನ್ನ ಇಟ್ಕೋಗಪ್ಪ, ಇವನೇನೋ ಇರ್ತಾನೆ.
ಏನಿಲ್ಲ ಇರವ.
ಇರು, ಬರ್ಲಿ ಇರು, ನೆಟ್ವರ್ಕ್ ಇರ್ಲಿ. ಇಲ್ಲಿ ನೋಡಿ, ಇಲ್ಲಿ ನಾಯಿ.
ಮುಡಿ ಮಾಡಿಸ್ಬೇಕಾದ್ರಂತೂ ಇಬ್ಬರು ತುಂಬ ಅಳ್ತಾ ಇದ್ದರು. ಅದರಲ್ಲಿ ಯದು ಪರವಾಗಿಲ್ಲ, ಸ್ಟಾರ್ಟಿಂಗ್ ಸುಮ್ಮನೆ ಕೂತಿದ್ದ, ಆದಮೇಲೆ ತುಂಬ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಹತ್ರು ಪರವಾಗಿಲ್ಲ, ನಿಧಾನಕ್ಕೆ ಮಾಡಿ, ಆಮೇಲೆ ಅಳ್ತಾನೆ ಅಂತ ಅವ್ರು ಸ್ಪೀಡಾಗಿ ಮಾಡಿ ಏನಾದರೂ ಆದರೆ ಅಂತ ನನಗೆ ಭಯ. ಫೋನ್ ಹಾಕೊಟ್ರು ನೋಡಲಿಲ್ಲ, ಇವ್ರು ಫೋನ್ ಹಾಕೊಟ್ಬಿಡಿ ಇಟ್ಕೊಳ್ಳಿ ಕರೆಕ್ಟಾಗಿ ಅಂತ ಇಟ್ಕೊಂಡೆ. ಆದ್ರೂ ಅವರು ತುಂಬ ಸ್ಪೀಡಾಗಿ ಮಾಡ್ತಾಯಿದ್ರು. ಮಕ್ಕಳು ಅಂದಮೇಲೆ ಸ್ವಲ್ಪ ನಿಧಾನಕ್ಕೆ ಮಾಡಬೇಕು. ಆದರೆ ಅಲ್ಲಿದ್ದವ್ರಿಗಂತೂ ಸ್ವಲ್ಪನೂ ಪೇಷನ್ಸೇ ಇರಲಿಲ್ಲ. ಏನು ಸ್ಪೀಡಾಗಿ ಮಾಡ್ತಾಯಿದ್ರು. ನಾನು ಹೇಳ್ತಾ ಇದ್ದೆ ಸ್ವಲ್ಪ ಮಕ್ಕಳು ನಿಧಾನಕ್ಕೆ ಮಾಡಿ ಅಂದ್ರೂ ಅವ್ರು ಕೇಳೋಕ್ಕೆ ರೆಡಿ ಇರಲಿಲ್ಲ, ಬೇಗ ಬೇಗ ಮಾಡ್ತಾಯಿದ್ರು. ಹೆಂಗೋ ಯದು ಇನ್ನೂ first time second time compare ಮಾಡಿದ್ರೆ ಈ ಟೈಮ್ ಅಷ್ಟೊಂದು ಅಳ್ಳಿಲ್ಲ. ಹೂವಿಷ್ಕಾನು ಅಳ್ತಾ ಇದ್ಲು. ಅಲ್ಲಿ ಅವರು ತುಂಬ ಸ್ಪೀಡಾಗಿ ಮಾಡಿ ರಕ್ತ ಎಲ್ಲ ಬರ್ಸ್ಬಿಟ್ರು. ಆಮೇಲೆ ಅಲ್ಲಿ ಬೇಡ ಇಲ್ಲೇ ಮಾಡಿಸ್ತೀನಿ ಅಂತ ಆ ಇಶು ಅಲ್ಲಿ ಮಾಡಿಸ್ಲೇ ಇಲ್ಲ. ಇವರಿಬ್ರು ನೋಡಿದ್ರೆ ಇವರಂತೂ ಐದು ನಿಮಿಷನೂ ರೆಸ್ಟ್ ಕೊಡೋಕ್ಕೆ ರೆಡಿ ಇರಲಿಲ್ಲ, ಮಾಡ್ತಾನೇ ಇದ್ದರು. ಹೇಗೋ ಮುಡಿಯೆಲ್ಲ ಮಾಡಿಸಿದ್ವಿ, ಚೆನ್ನಾಗಾಯಿತು.
ಚಾಕಿ ತಗೊಡ್ತೀನಿ ಇವಾಗ, ಚಾಕಿ ಬಿಸ್ಕೆಟು. ಚಾಕಿ. ಆಯ್ತು, ಹಂಗ ಅನ್ಬಾರ್ದು, ಇದಾಗೋಯ್ತದೆ.
ನೋಡಿ ಎಷ್ಟೊಂದು ಅಳ್ತಾ ಇದ್ದಾರೆ ಅಂತ, ಏನಕ್ಕೆ ಅಷ್ಟು ಅಳ್ತಾರೆ ಅಂತಲೇ ಗೊತ್ತಿಲ್ಲ. ಯಾರ ಕೈಲೂ ಮುಟ್ಟಿಸ್ಕೊಳ್ಳಲ್ಲ. ಹೇರ್ ಕಟ್ ಮಾಡಬೇಕಾದ್ರೂ ಅಷ್ಟೇ ತುಂಬ ಅಳ್ತಾರೆ. ಯದುನು ಉಷ್ಕ ಇಬ್ರೂ. ಇವಾಗಲೇ ಪರವಾಗಿಲ್ಲ, ನಾನಿದ್ದಿದ್ದಕ್ಕೆ ಸ್ವಲ್ಪ ಅವನು ಅಷ್ಟೊಂದು ಅಳ್ಳಿಲ್ಲ ಅನ್ಕೋತೀನಿ. ಸ್ಟಾರ್ಟಿಂಗೆಲ್ಲ ಸುಮ್ಮನೆ ಇದ್ದ, ಲಾಸ್ಟಲ್ಲಂತೂ ಒದ್ದಾಡ್ತಾ ಇದ್ದ. ಆಮೇಲೆ ನಮ್ಮ ಅಕ್ಕನ ಮಗ ಗುಂಡ ಬಂದಿದ್ದ. ಗುಂಡ ಅಂದರೆ ಅವನ ಹೆಸರು ಮನೋಜ್, ಗುಂಡ ಗುಂಡ ಅಂತ ಕರಿತೀವಿ. ಅವನು ನಾನು ಇಬ್ಬರು ಸೇರ್ಕೊಂಡು ಇಟ್ಕೊಂಡ್ವಿ. ಆ್ಯಂಡ್ ಅವನು ಬಂದಿದ್ದಕ್ಕೆ ನನಗೆ ವೀಡಿಯೋನೂ ಮಾಡಿಕೊಟ್ಟ. ಆ್ಯಂಡ್ ಅದಕ್ಕೆ ಶೇರ್ ಮಾಡ್ಕೊಳಕ್ಕಾಯಿತು, ಇಲ್ಲ ಅಂದಿದ್ರೆ ನಾವು ವೀಡಿಯೋ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಆ ಥರ ಯಾರಾದರೂ ಹೆಲ್ಪ್ ಮಾಡೋಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಆ್ಯಂಡ್ ನೆಕ್ಸ್ಟು ವಿಶ್ಕನ್ನ ಐಶು ಬೇಡ ನಮ್ಮ ಅಪ್ಪ ಇಟ್ಕೊಂಡ್ರು, ಆದ್ರೂ ಆಗಲೇ ಇಲ್ಲ. ಅದಕ್ಕೆ ಫೈನಲಿ ಇಲ್ಲೇ ಮಾಡ್ಸೋಣ ಇದಾದಮೇಲೆ ಅಂತ ಐಶು ಕರ್ಕೊಂಡು ಬಂದುಬಿಟ್ರು. ಅವರಂತೂ ಫುಲ್ಲು ರಕ್ತ ಬರ್ಸ್ಬಿಟ್ಟಿದ್ರು, ಮೂರು ನಾಲ್ಕು ಕಡೆ ಎಲ್ಲ ಕಟ್ ಮಾಡಿ. ಎದುದು ಇನ್ನೇನೋ ಮುಗಿಯೋಕ್ಕೆ ಬಂತು, ಆವಾಗ ಜಾಸ್ತಿ ಒದ್ದಾಡ್ಬಿಟ್ಟ. ಆದಮೇಲೆ ಇಬ್ಬರು ಸಪೋರ್ಟಿಂದ ಹೇಗೋ ಮಾಡಿದ್ವಿ. ಆ್ಯಂಡ್ ಈ ರೀತಿ ಮುಡಿಯೆಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ನಾವು ಆವಾಗಿಂದ ಅಂದ್ಕೊಂಡಿದ್ವಿ ಮುಡಿ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ. ಇನ್ನು ಧನುರ್ಮಾಸನೂ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ನೆಕ್ಸ್ಟ್ ವೀಕು ನಮ್ಮದು ಬೇರೆಯೇ ಪ್ಲ್ಯಾನ್ ಇದೆ, ಇಲ್ಲಾಂದರೆ ನೆಕ್ಸ್ಟ್ ವೀಕ್ ಮಾಡ್ಸೋಣ ಅಂತಿದ್ವಿ. ಇನ್ನು ಧನುರ್ಮಾಸ ಮುಗಿಯೋವರೆಗೆ ತುಂಬ ಲೇಟ್ ಆಗುತ್ತೆ. ಆದಮೇಲೆ ಅದಕ್ಕೆ ಅವನು ಸ್ಕೂಲ್ಗಿಲ್ಗೆ ಹೋಗ್ಬೇಕಾದ್ರೆ ಆವಾಗ ಮುಡಿ ಮಾಡಿಸ್ಕೊಂಡು ಹೋಗೋಕ್ಕಾಗಲ್ಲ. ನಾನು ಅವನ್ನ ನೆಕ್ಸ್ಟ್ ಇಯರೇ ಸ್ಕೂಲ್ಗೆ ಹಾಕಬೇಕು ಅಂತ ಬೇರೆ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವಾಗಲೇ ಮಾಡಿಸಿದ್ರೆ ಬೆಸ್ಟ್ ಅಂತ ಅನಿಸ್ತು. ಇನ್ನು ಒಂದು ಮಂತಲ್ಲಿ ಸುಮಾರಾಗಿ ಸುಮಾರಾಗಿ ಅಂದರೆ ಜಾಸ್ತಿನೇ ಹೇರ್ ಗ್ರೋತ್ ಆಗುತ್ತೆ. ಆದಮೇಲೆ ಅವ್ನಿಗಿನ್ನೂ ತುಂಬ ಮುಡಿಗಳಿದ್ದಾವೆ, ಅದಕ್ಕೆ ಇವಾಗಲೇ ಮಾಡಿಸ್ಬಿಟ್ರೆ ಬೆಸ್ಟು, ಹೇಗೋ ಬೆಳ್ಕೊಬಿಡುತ್ತೆ ಅಂತ ನಾವು ಮನೆಯವರೇ ಹೋಗಿದ್ವಿ. ಆ್ಯಂಡ್ ನಮ್ಮ ದೊಡ್ಡಮ್ಮ, ನಮ್ಮ ಮಾವನ ಮಗಳು ಎಲ್ಲ ಬಂದಿದ್ದರು, ಅತ್ತೆ ಮಾವನೂ ಬಂದಿದ್ದರು. ಅವ್ರಿಗೆ ಒಂದು ಫಂಕ್ಷನ್ ಇತ್ತು, ಅದು ಮುಗಿಸ್ಕೊಂಡು ಬಂದಿದ್ದರು. ಆದರೆ ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಆದಮೇಲೆ ಅಣ್ಣ ಅಕ್ಕ ಎಲ್ಲರೂ ಬಂದಿದ್ದರು, ಅದನ್ನು ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಬೆಳಗ್ಗೆ ಮಾತ್ರ ರೆಕಾರ್ಡ್ ಮಾಡಿಕೊಂಡೆ. ನೋಡಿ ಅಲ್ಲಿ ಎದುಗೆ ರಕ್ತ ಬರಿಸ್ತಾ ಇದ್ದಾರೆ. ಆ್ಯಂಡ್ ಅವನಂತೂ ಲಾಸ್ಟಲ್ಲಿ ಫುಲ್ಲು ಒದ್ದಾಡ್ತಾ ಇದ್ದ. ಅಯ್ಯೋ ನೋಡಿದ್ರೆ ಅಯ್ಯೋ ಅನಿಸುತ್ತೆ, ಆದರೆ ಮಾಡಿಸ್ಲೇಬೇಕಲ್ವ, ಅವ್ರು ಅಳ್ತಾರೆ ಅಂತ ಮಾಡಿಸ್ದೆ ಬಿಟ್ಬಿಡೋಕ್ಕೂ ಆಗೋದಿಲ್ಲ ಹಾಗೇನೆ. ಆ್ಯಂಡ್ ಅಪ್ಪನೂ ಬಂದರು, ಆವಾಗ ಅಪ್ಪನೂ ಸ್ವಲ್ಪ ಇಟ್ಕೊಂಡ್ರು. ಆ್ಯಂಡ್ ಫೈನಲಿ ಎದು ಮುಡಿ ಮುಗೀತು. ಆದಮೇಲೆ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಅಲ್ಲೇ ಅಡುಗೆ ಮಾಡಿ ಫಸ್ಟ್ ಮುಡಿಯೆಲ್ಲ ಆದಮೇಲೆ ಉಳ್ ಸ್ನಾನ ಎಲ್ಲ ಮಾಡಿಸಿ ಆದಮೇಲೆ ಅಡುಗೆ ಮಾಡೋದ ಅಂತ ಅಂದ್ಕೊಂಡ್ವಿ.
ಹ್ಮ್ ನೋಡಿ ಹೆಂಗೈತೆ.
ಅಲ್ಲಿ ನೀರಲ್ಲಿ ಆಟ ಆಡಬೇಕಿದ್ರೆ ಈ ವಿಡಿಯೋ ತೊಗೊಂಡಿದ್ದು. ನೀರು ತುಂಬ ಕಡಿಮೆ ಇತ್ತು, ಅದಕ್ಕೆ ನಮಗಂತೂ ಆಟ ಆಡೋಕೆ ಇಷ್ಟ. ನಮ್ಮ ಅಪ್ಪ ಅವ್ರು ಬೈತಾಯಿದ್ರು, ಬಾ ಸಾಕು ಎಷ್ಟು ಆಟ ಆಡ್ತೀರಾ ಅಂತ. ಆದರೆ ನೀರಿತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ ಆಟ ಆಡಿದ್ರೆಲ್ಲ. ಆ್ಯಂಡ್ <laughs> ಯದು ಮತ್ತು ಹೂವಿಶ್ಕೊಂಡು ಕೂರ್ಸ್ಕೊಂಡು ಕೂತಿತ್ತು. ನಮ್ಮ ಮಮ್ಮಿಯವರೆಲ್ಲ ಸ್ನಾನ ಮಾಡ್ಕೊಬಿಟ್ಟಿದ್ರು ಆಲ್ರೆಡಿ. ನಾವು ಇವ್ರಿಗೆ ಮುಡಿ ಮಾಡಿಸೋಷ್ಟ್ರಲ್ಲಿ ಅವ್ರು ಸ್ನಾನ ಮಾಡ್ಕೊಂಡು ಎಲ್ಲ ಡ್ರೆಸ್ ಹಾಕೊಂಡಿದ್ರು. ನಾವು ಇವ್ರಿಗೆ ಮುಡಿ ಮಾಡಿಸ್ಬಿಟ್ಟು ನಾವು ಸ್ನಾನ ಮಾಡ್ಕೊಂಡು ಮತ್ತೆ ಅವ್ರಿಗೆ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಇದು ಮುಡಿ ಎಲ್ಲ ಆದಮೇಲೆ ಸ್ನಾನ ಆದಮೇಲೆ ಈ ಥರ ಇದು ಕಾಣಿಸ್ತಾ ಇದೆ. ನಾವು ಪಾತ್ರೆ ತಂದಿದ್ದೆಲ್ಲ ಅಲ್ಲೇ ಇಟ್ಟಿದ್ವಿ. ಮತ್ತಿತಾಳೇಶ್ವರನಲ್ಲಿ ಏನಂದರೆ ತುಂಬ ಜನ ಅಡುಗೆ ಮಾಡ್ತಾರೆ ಆ್ಯಂಡ್ ತುಂಬ ಜನ ಬರ್ತಾರೆ. ಆ್ಯಂಡ್ ಸಂಡೇ ಇತ್ತಲ್ಲ ಅವತ್ತು ಇನ್ನೂ ಜಾಸ್ತಿ ಜನ ಬಂದಿದ್ದರು. ನಾನು ಸ್ನಾನ ಮಾಡಾದ್ಮೇಲೆ ಸ್ಯಾರಿ ಹಾಕ್ಕೊಂಡಿದ್ದೆ. ಸ್ನಾನ ಎಲ್ಲ ಆಯ್ತು, ಇವಾಗ ಪೂಜೆ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಮಾವನ ಮಗಳು ಪಲ್ಲವಿ. ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ಮಮ್ಮಿಯವರ ಅಕ್ಕ. ಆ್ಯಂಡ್ ಸ್ನಾನ ಎಲ್ಲ ಆದಮೇಲೆ ಅಲ್ಲೇ ನಾನು ಪೂಜೆ ಮಾಡಿಸ್ತಾ ಇದ್ದೆ. ಅಲ್ಲಿ ತುಂಬ ದೇವಸ್ಥಾನಗಳಿದೆ, ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡಿಸೋಣ ಅಂತ ಫಸ್ಟು ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿಬಿಡ್ತಾ ಇದ್ದೆ. ಆ್ಯಂಡ್ ಕಾರ್ತಿ ಬಂದರು ಅಷ್ಟರಲ್ಲಿ, ತಗೊಳ್ಳಿ ವೀಡಿಯೋ ಮಾಡ್ಕೊಡಿ ಅಂತ ಅವ್ರ ಕೈಲಿ ಕೊಟ್ಟೆ. ಆ್ಯಂಡ್ ಪೂಜೆ ಮಾಡೋದೆಲ್ಲ ಅವ್ರು ವೀಡಿಯೋ ಮಾಡಿದರು. ಆ್ಯಂಡ್ ಈ ರೀತಿ ಸಿಂಪಲ್ ಸ್ಯಾರಿನೇ ಹಾಕ್ಕೊಂಡಿದ್ದೆ. ಏನಕ್ಕೆ ಅಂದರೆ ಅಲ್ಲೆಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ ಅಂತ ಸಿಂಪಲ್ ಸ್ಯಾರಿ ಹಾಕ್ಕೊಂಡಿದ್ದೆ. ಇವಾಗ ಈ ದೇವಸ್ಥಾನ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ತನಿ ಏರಿಯಾಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾಗರಕಲ್ಲು ಇದೆಯಲ್ಲ, ಅಲ್ಲಿ ತನಿ ಎರಿತೀವಿ. ಎದಿ ಇಲ್ಲಿ ಎದಿಗೆ ಹೊಟ್ಟೆ ಹಶ್ವಾಗ್ತಾ ಇದೆ, ಮುಂಡೆ ಮಾಡಿಸ್ಕೊಂಡಿದ್ದಾನಲ್ಲ, ಒಟ್ಟಿಗೆ ಪೂಜೆ ಆದ್ಮೇಲೆ ತಿನ್ಸೋಣ ಅಂತ ಸುಮ್ಮನೆ ಆಗಿದ್ದೀವಿ. ಅಲ್ಲೇ ನಮಸ್ಕಾರ ಮಾಡಪ್ಪ ಅಂದೆ, ಅವನು ನಮಸ್ಕಾರ ಮಾಡ್ತಾ ಇದ್ದ. ಅವನಂತೂ ಊರಿಗೆ ಹೋದ್ರೆ ನಮ್ಮ ಅಪ್ಪನ್ನ ಬಿಡೋದೇ ಇಲ್ಲ, ನಮ್ಮ ಅಪ್ಪನ್ನ ಕಚ್ಕೊಂಡೇ ಇರ್ತಾನೆ. ಅದೇನು ಲವ್ವೋ ತಾತನ ಮೇಲೆ ನನಗಂತೂ ಗೊತ್ತಿಲ್ಲ. ಅವ್ರ ತಾತಂಗೂ ಅವನಂದರೆ ತುಂಬಾ ಇಷ್ಟ. ಆ್ಯಂಡ್ ಇಲ್ಲಿ ನಾಗರಕಲ್ಲು, ಇಲ್ಲೇ ತನಿ ಎರಿಯೋದು, ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ ಇವಾಗ. ನಾ ಎಲ್ಲರೂ ಪೂಜೆ ಸಾಮಾನು ತಂದಿದ್ರಿಂದ ಎಲ್ಲರೂ ಅವ್ರವ್ರು ಅವ್ರವರೇ ಪೂಜೆ ಮಾಡ್ಕೊಳ್ತಾ ಇದ್ರು. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಂಪ್ರೂವ್ಮೆಂಟ್ಸ್ ಇದೆ ಇವಾಗ, ಮೊದಲಿನ ಥರ ಅಲ್ಲ. ಮೊದಲೇನು ಇಷ್ಟೊಂದು ಇಂಪ್ರೂವ್ಮೆಂಟ್ಸ್ ಇರಲಿಲ್ಲ, ಆದರೆ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈ ರೀತಿ ಫ್ಯಾಮಿಲಿ ಎಲ್ಲ ಹೋಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಳ್ಳೆ ಜಾಗ, ನನಗಂತೂ ತುಂಬ ಇಷ್ಟ ಆಯಿತು.
ಯಾವಾಗಲೂ ವರ್ಕ್ ವರ್ಕ್ ಅಂತ ಇರ್ತೀವಿ. ಈ ರೀತಿ ರಜಾ ಸಿಕ್ಕಿದಾಗ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಅವಾಗವಾಗ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತೀವಿ. ಆ್ಯಂಡ್ ಎಲ್ಲರೂ ಹೋಗೋಕ್ಕಾಗಲಿಲ್ಲ, ನಾವು ಹೋಗಿದಷ್ಟು ಜನನೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಅದಂತೂ ತುಂಬ ಖುಷಿ ಆಯಿತು. ಆದಮೇಲೆ ನೆಕ್ಸ್ಟು ನೆಕ್ಸ್ಟ್ ವೀಕು ಎಲ್ಲೋ ಹೋಗೋದಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನನಗಂತೂ ಟ್ರಿಪ್ ಹೋಗೋದು, ಎಲ್ಲರೂ ಹೋಗೋದಂದರೆ ತುಂಬ ಇಷ್ಟ ಆಗುತ್ತೆ. ಬೇರೆಯವ್ರಿಗೆ ಒಬ್ಬೊಬ್ಬರು ಟ್ರಾವೆಲಿಂಗ್ ಅಂದರೆ ಇಷ್ಟನೇ ಆಗಲ್ಲ. ಹೇಳ್ಬೇಕಂದ್ರೆ ನನ್ನ ಹಸ್ಬೆಂಡ್ಗೆ ಟ್ರಾವೆಲಿಂಗ್ ಇಷ್ಟನೇ ಇಲ್ಲ. ನನಗಂತೂ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಎಲ್ಲ ಕಡೆ ಸುತ್ತಬೇಕು, ಅಲ್ಲಿ ಚೆನ್ನಾಗಿ ತಿನ್ನಬೇಕು, ಲೈಫ್ನ ಎಂಜಾಯ್ ಮಾಡಬೇಕು. ಇರೋದು ಒಂದೇ ಜೀವನ, ಯಾರು ಯಾವಾಗ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲ ಥರನೂ ಮಾಡಬೇಕು, ಸ್ವಲ್ಪ ಸೇವ್ನು ಮಾಡಬೇಕು, ಖರ್ಚು ಮಾಡಬೇಕು. ಆ ಥರ ನಾನು. ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ನಾನಿರೋ ಥರ ನಾನಿದ್ದೀನಿ. ಅದು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಆಗಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಆ್ಯಂಡ್ ಈ ರೀತಿ ಅಲ್ಲೂ ಪೂಜೆ ಮಾಡ್ಕೊಂಡ್ವಿ. ಹೇಳ್ಬೇಕಂದ್ರೆ ಅಲ್ಲಿ ಚಿಕ್ಕ ಚಿಕ್ಕ ಪಾಪುಗಳನ್ನೇ ಕರ್ಕೊಂಡು ಬರ್ತಾರೆ, ಅವ್ರಿಗೂ ಮುಡಿ ಮಾಡಿಸಿ ಎಲ್ಲ ಸ್ನಾನ ಮಾಡಿ ಬರ್ತಾರೆ. ಅದಕ್ಕೆ ನಾನು ಆವಾಗಲೇ ಅಂದ್ಕೊಂಡಿದ್ದೆ ಇಲ್ಲೂ ಮಾಡಿಸೋಣ ಅಂತ, ಅದಕ್ಕೆ ಇವಾಗ ಮಾಡಿಸ್ಬಿಡೋಣ, ಒಳ್ಳೆ ಟೈಮ್ ಅಂತ ಮಾಡಿಸ್ದೆ. ಈ ರೀತಿ ಎಲ್ಲ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋದು. ಅಡುಗೆ ಮಾಡೋದೆಲ್ಲ ಜಾಸ್ತಿ ವೀಡಿಯೋನೇ ಮಾಡ್ಕೊಂಡಿಲ್ಲ, ಏನಂದರೆ ಮರ್ತೇ ಹೋಗ್ಬಿಡುತ್ತೆ ಟೆನ್ಷನ್ಗೆ. ಅಯ್ಯೋ ಎಷ್ಟಾಯಿತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಸದ್ಯ ಇಷ್ಟಾದರೂ ಮಾಡ್ಕೊಂಡಿದ್ದೀನಲ್ಲ ಅಂತ ಖುಷಿ ಆಯಿತು ನನಗೆ. ಅಷ್ಟೇ, ಮಾರ್ನಿಂಗೂ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಮಾರ್ನಿಂಗು ಮರ್ತ್ಕೊಬಿಟ್ಟೆ. ಮರ್ತೋಗ್ತಾ ಇರುತ್ತೆ. ಯಾರಾದರೂ ನೆನಪಿಸಿದ್ರೆ ಚೆನ್ನಾಗಿರುತ್ತೆ, ವೀಡಿಯೋ ಮಾಡ್ಕೊ ವೀಡಿಯೋ ಮಾಡ್ಕೊ ಅಂತ. ಆದರೆ ಯಾರೂ ನೆನಪಿಸಲ್ಲ, ನಾನೇ ನೆನ್ಪು ಮಾಡ್ಕೊಂಡು ಆದಷ್ಟು ವೀಡಿಯೋ ಮಾಡ್ಕೊಂಡು ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆ ಟೆಂಪಲಲ್ಲಿ ಗುರುವಾರನೂ ಮಾಡ್ತಾರೆ, ಆದರೆ ನಾನು ಗುರುವಾರ ಹೋಗ್ಲಿಲ್ಲ. ಏನಕ್ಕೆ ಅಂದರೆ ಅವ್ನು ಹುಟ್ಟಿದ್ದು ಗುರುವಾರ ಅಲ್ವಾ, ಗುರುವಾರನೇ ಮುಡಿ ಮಾಡಿಸ್ಬಾರ್ದು. ಅದಕ್ಕೆ ಭಾನುವಾರನೇ ಆಪ್ಷನ್ ಇದ್ದಿದ್ದು, ಬುದ್ ಗುರುವಾರ ಮತ್ತು ಭಾನುವಾರ ಅಲ್ಲಿ ಮಾಡೋದು. ಅದಕ್ಕೆ ಈಗಲೇ ಮಾಡಿಸ್ದೆ. ಇಲ್ಲ ಅಂದರೆ ಗುರುವಾರ ಒಂದಿನ ಆಫೀಸ್ಗೆ ರಜೆ ಹಾಕಿ ಮಾಡಿಸ್ಬೋದಿತ್ತು, ಆದರೆ ಅಲ್ಲಿ ಯಾರೂ ಮಾಡಿಸೋದಿಲ್ಲ ಆ ರೀತಿ. ಅದಕ್ಕೆ ನಾನು ಸಂಡೇನೇ ಸರಿ ಅಂತ ಮಾಡಿಸ್ಬಿಟ್ಟೆ. ಆ್ಯಂಡ್ ನೆಕ್ಸ್ಟು ಏನಂದರೆ ಅಲ್ಲಿ ಎಲ್ಲ ಕೆಲಸ ಆಯಿತು. ಆದಮೇಲೆ ಇದು ಮತ್ತು ಅವರಪ್ಪ ನಮ್ಮಪ್ಪ ಎಲ್ಲ ಊಟ ಮಾಡೋಕ್ಕೆ ಅಲ್ಲೇ ಹೋಟೆಲಿತ್ತು, ಅಲ್ಲೇ ತಿನ್ಕೊಳ್ಳಿ ಅಂತ ಹೇಳಿದ್ವಿ.
ಎದಿ ಟರ್ನ್ this side ಆಯ್ ಮಾಡಿ.
ನಾವು ಮಾತ್ರ ಎಲ್ಲ ಅಡುಗೆ ಆಗೋವರೆಗೆ ಉಪವಾಸ ಇದ್ವಿ. ಆ್ಯಂಡ್ ನೋಡಿ ಎಷ್ಟು ಜನ ಎಲ್ಲ ಒಲೆಯಲ್ಲೇ ಮಾಡ್ಕೋತಾರೆ. ನಾವು ಗ್ಯಾಸ್ ತೊಗೊಂಡೋಗಿದ್ವಿ, ಮಕ್ಕಳಿದ್ದಾರೆ ತುಂಬ ಹೊಗೆ ಬರುತ್ತೆ ಅಂತ ಗ್ಯಾಸಲ್ಲಿ ಮಾಡಿದ್ವಿ. ಆ್ಯಂಡ್ ಅನ್ನ, ಸಾಂಬಾರು, ಬಾತು, ಮೊಸರು ಬಜ್ಜಿ ಆ್ಯಂಡ್ ವಡೆ, ಪಾಯಸ ಇಷ್ಟೇ ಮಾಡಿದ್ದು. ಸಿಂಪಲಾಗಿ ಮಾಡಿದ್ವಿ, ಆದರೆ ಎಲ್ಲ ಚೆನ್ನಾಗಿತ್ತು. ದೇವ್ರಿಗೆ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ ಅಂತ ನನ್ನ ನಂಬಿಕೆ. ಆ್ಯಂಡ್ ಈ ರೀತಿ ನಮ್ಮ ಅಣ್ಣ ಮತ್ತು ಕಾರ್ತಿ ಎಲ್ಲಿ ಜಾಗ ಸಿಗುತ್ತೆ ಅಲ್ಲೇ ಮಲ್ಕೊಬಿಟ್ರು. ನಾವು ಗ್ಯಾಸೇ ತೊಗೊಂಡೋಗಿದ್ವಿ, ಆದರೆ ಟೈಮ್ ಆಯ್ತಲ್ಲ ಅಂತ ಪಲ್ಲವಿ ಪಲ್ಲವಿ ಅಲ್ಲೇ ಒಲೆ ಇತ್ತು, ಅಲ್ಲೇ ಸುಡ್ತೀನಿ, ಯಾ ಸ್ವಲ್ಪ ಸೌದೆ ಇದೆ ಇಲ್ಲೇ ಹಾಕೊಂಡು ಸುಡ್ತೀನಿ ಅಂತ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಅಲ್ಲೇ ಸುಟ್ಲು.
ಇವಾಗ ಮನೆಗೆ ಬಂದ್ವಿ. ಆ್ಯಂಡ್ ನಮ್ಮ ಮನೆ ಎಷ್ಟು ಕನ್ಸ್ಟ್ರಕ್ಟ್ ಆಗಿದೆ ಅಂತ ಅದನ್ನು ಶೇರ್ ಮಾಡ್ಕೊಳ್ತೀನಿ.
ಇವಾಗ ಬಂದ್ವಿ, ಸ್ವಲ್ಪ ಹೊತ್ತು ಟಯರ್ಡ್ ಆಗಿದೆ, ರೆಸ್ಟ್ ತೊಗೊಂಡು ಆದಮೇಲೆ ಅದೆಲ್ಲ ಶೇರ್ ಮಾಡ್ಕೊಳ್ತೀವಿ. ಇದು ಬಂದು ನಮ್ಮ ಮನೆ ಪಕ್ಕ ಇನ್ನೊಂದು ಬಾಡಿಗೆ ಮನೆ ಇದೆ, ನಮ್ಮ ಅಪ್ಪ ಅವ್ರದ್ದೇ, ಅದು ಖಾಲಿಯಾಗಿದೆ. ಅದಕ್ಕೆ ಇಲ್ಲಿದ್ದೀವಿ ಸ್ವಲ್ಪ ದಿನ. ಮನೆಯೆಲ್ಲ ರಿಪೇರಿ ಆದಮೇಲೆ ಅಲ್ಲಿರ್ತೀವಿ. ಆ್ಯಂಡ್
ಇದೇ ನಮ್ಮ ತಂದೆ ಮನೆ. ಆ್ಯಂಡ್ ಇದು ಫುಲ್ಲು ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರಲ್ಲ, ಫುಲ್ಲು ಧೂಳಾಗ್ಬಿಟ್ಟಿದೆ. ನಾವು ಪಕ್ಕದ ಮನೇಲಿದ್ದೀವಿ. ಆ್ಯಂಡ್ ವಾಷಿಂಗ್ ಮಿಷಿನ್ ಈಗ ಮುಚ್ಚಿಬಿಟ್ಟಿದ್ದೀವಿ. ಇದು ಫಸ್ಟು ವಾಶ್ರೂಮ್ ಇತ್ತು, ಇವಾಗ ಅದನ್ನು ರೂಮ್ ಮಾಡ್ಕೊಳ್ಳೋಣ ಸ್ಟೋರೇಜ್ಗೆ ಅಂತ ಮಾಡ್ಕೊಳ್ತಾ ಇದ್ದೀವಿ. ಏನಕ್ಕಂದರೆ ಅದು ವಾಸ್ತು ಪ್ರಕಾರ ಇರಲಿಲ್ಲ, ಅದಕ್ಕೆ ಇವಾಗ ಚೇಂಜ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಇದೆಲ್ಲ ಹಾಲು, ಎಲ್ಲ ಪ್ಲಾಸ್ಟಿಂಗ್ ಎಲ್ಲ ಮುಗ್ದಿದೆ, ಇನ್ನೇನಿದ್ರು ಫ್ಲೋರಿಂಗ್ ಬಾಕಿ ಇದೆ, ಟೈಲ್ಸ್ ಹಾಕ್ಸ್ಬೇಕು. ನೆಕ್ಸ್ಟ್ ಇದು ಕಿಚನ್, ಕಿಚನ್ಗೂ ಟೈಲ್ಸ್ ಹಾಕ್ಸೋಣ ಅಂತ ಇದ್ದೀವಿ. ಇಷ್ಟಿಷ್ಟು ವರ್ಕ್ ಆಗಿದೆ, ಇನ್ನು ಪೆಂಡಿಂಗ್ ಇದೆ, ಇನ್ನು ತುಂಬ ದಿನ ಬೇಕಾಗುತ್ತೆ. ಕೆಲಸದವರು ಬೇಗ ಬಂದು ಮಾಡಿದ್ರೆ ಬೇಗ ಮುಗೀತದೆ, ಆದರೆ ಅವರು ಬರೋದೇ ಇಲ್ಲ. ಇದು ಬಂದು ದೇವ್ರ ಮನೆ, ದೇವ್ರ ಮನೆ ಹೀಗೆ ಇಲ್ಲಿ ಕಟ್ಸ್ಕೊಂಡಿದ್ದೀವಿ. ಫಸ್ಟು ಇಲ್ಲೇ ಇತ್ತು, ಇವಾಗಲೂ ಇಲ್ಲಿದೆ. ಫಸ್ಟ್ ಏನಾಗಿತ್ತು ಅಂದರೆ ನಮ್ಮ ಮನೆ ಏನಿತ್ತು ಅಂದರೆ ಹಿಂದೆ ಮುಂದೆ ಆರ್ ಸಿ ಸಿ ಇತ್ತು, ಆದರೆ ಮಧ್ಯದಲ್ಲಿ ಹಂಚಿನ ಮನೆ ಇತ್ತು. ಇವಾಗ ಫುಲ್ಲು ಆರ್ ಸಿ ಸಿ ಮಾಡೋಣ ಅಂತ. ಇದು ರೂಮು, ರೂಮನ್ನು ಇವಾಗ ಟೈಲ್ಸ್ ಹಾಕೋದಕ್ಕೆ ಬೆಡ್ಡೆಲ್ಲ ಬಿಚ್ಚಿ ಇಟ್ಟಿದ್ದೀವಿ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ರೂಮು, ಇದು ಬಂದು ನಮ್ಮ ಅಣ್ಣನ ರೂಮು. ಇಲ್ಲೇ ಇವಾಗ ವಾಶ್ರೂಮ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಮಂಚನೂ ಇವತ್ತೆಲ್ಲ ಬಿಚ್ತಾರೆ, ಅದಕ್ಕೆ ಈ ರೀತಿ ಇದೆ. ಆ್ಯಂಡ್ ನೆಕ್ಸ್ಟು ಬಂದು ಮೇಲ್ಗಡೆ ನಾನು ವೀಡಿಯೋ ಶೂಟೇ ಮಾಡ್ಕೊಳ್ಳಿಲ್ಲ. ಮೇಲ್ಗಡೆ ಎರಡು ರೂಮು, ಒಂದು ವಾಶ್ರೂಮ್ ಮಾಡ್ತಾ ಇದ್ದಾರೆ. ಫಸ್ಟೇ ಒಂದು ರೂಮ್ ಇತ್ತು, ಇವಾಗ ಎಕ್ಸ್ಟ್ರಾ ಎರಡು ರೂಮ್. ಇದು ಬಂದು ನಮ್ಮ ಹಿಂದೆ, ಇದೆಲ್ಲ ನಮ್ಮ ಅಪ್ಪ ಅವ್ರದ್ದೇ, ಅದು ಬಾಡಿಗೆ ಕೊಟ್ಟಿದ್ದಾರೆ. ಆ ಬ್ರೌನ್ ಕಲರ್ ಮನೆ ಮಾತ್ರ ನಮ್ಮ ಅತ್ತೆ ಅವ್ರದ್ದು, ಅಂದರೆ ನಮ್ಮ ಅಪ್ಪ ಅವರ ಅಕ್ಕ ಅವ್ರದ್ದು. ಆ್ಯಂಡ್ ಇವಾಗ ನಾನು ಆಫೀಸ್ಗೆ ರೆಡಿಯಾಗಿದ್ದೆ, ನನ್ನ ಬಿಡೋದಕ್ಕೆ ಎದು ಬರ್ತಾ ಇದ್ದ. ಆ್ಯಂಡ್ ಆ ಗಾರೆ ಕಾಣಿಸ್ತಾ ಇದೆಯಲ್ಲ, ಅದು ನೈಟ್ ಮಮ್ಮಿ ಹಾಕ್ತಾಯಿದ್ರು, ಆವಾಗ ಕೈಯಲ್ಲಿ ಇಟ್ಕೊಂಡು ಅಳಾಡ್ಸ್ಬಿಟ್ಟು ನಾನೇ ಹಾಕಿದ್ದೀನಿ ಗಾರೆನ ಅಂತ ಎದು ಹೇಳ್ತಾ ಇದ್ದ. ಆ್ಯಂಡ್ ಬಸ್ಸಲ್ಲೇ ಒಂದು ವೀಡಿಯೋ ಮಾಡಿಕೊಂಡೆ. ಇವತ್ತು ಟ್ಯೂಸ್ಡೇ ಇರೋದ್ರಿಂದ ಯಾರೂ ಬಂದೇ ಇರಲಿಲ್ಲ.
ಆ್ಯಂಡ್ ಇವಾಗ ಆಫೀಸ್ ಬಸ್ಸೆಲ್ಲ ಇಳಿದೆ ಆಫೀಸ್ಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಗಾಯ್ಸ್. ಏನಂದರೆ ನಾನು ಅಷ್ಟು ದಿನದಿಂದ ಏನು vlog ಹಾಕಿಲ್ಲ ಅಂತ ಕೇಳ್ತಾ ಇದ್ರಿ ದಿಶಾ ಅವರೇ. ಏನಕ್ಕೆ ಅಂದರೆ ಸ್ವಲ್ಪ ನನಗೂ ಏನೋ ಪ್ರಾಬ್ಲಮಿಂದ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು, vlog ಮಾಡ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಆ್ಯಂಡ್ ಅದರಿಂದ ಎಲ್ಲ ಆಚೆ ಬಂದು ನಾನು vlog ಮಾಡ್ಕೊಳ್ಬೇಕು ಅಂತ ಇವಾಗ vlog ಎಲ್ಲ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thanks for your concern. ಇಷ್ಟೊಂದು ಕೇರ್ ಮಾಡಿದ್ರೆ ನನಗೂ ತುಂಬ ಖುಷಿ ಆಗುತ್ತೆ. ಇನ್ನು ಹೆಚ್ಚು ಹೆಚ್ಚು vlog ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ ಹಾಗೂ ಇನ್ನೂ vlog ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you.